ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಮಿಥುನ ರಾಶಿ ಮತ್ತು ಮಿಥುನ ರಾಶಿಗೆ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಯಾವ ಲಿಂಗವನ್ನು ಹೇಳಲಾಗಿದೆ ಅಂತ ತಿಳಿಸ್ತೇವೆ. ವಿಡಿಯೋವನ್ನ ಸಂಪೂರ್ಣ ನೋಡಿ, ಇಷ್ಟವಾದ್ರೆ ಓಂ ನಮಃ ಶಿವಾಯ ಅಂತ ಕಾಮೆಂಟ್ ಮಾಡಿ. ನಿಮ್ಮೆಲ್ಲರಿಗೂ ನೀವು ಕೊಟ್ಟ ಪ್ರೋತ್ಸಾಹಕ್ಕೆ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ವೀಕ್ಷಕರೇ, ಮಿಥುನ ರಾಶಿ ನೋಡಿ, ಒಂದು ಲೆವೆಲ್ ಆಕರ್ಷಣೆ ಇರ್ತಕ್ಕಂಥ ರಾಶಿ. ಯಾರ್ಯಾರು ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀರಾ ನೀವು ನೋಡ್ಕೊಳ್ಳಿ. ನಕ್ಷತ್ರ ಬಂದ್ಬಿಟ್ಟು ಆ ಮೃಗಶಿರಾ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಪಾದ, ಆರಿದ್ರ ನಕ್ಷತ್ರದ ಎಲ್ಲಾ ಪಾದಗಳು ಮತ್ತು ಏನು ಪುನರ್ವಸು ನಕ್ಷತ್ರದ ಮೂರು ಪಾದಗಳು ಇಲ್ಲಿ ಬರ್ತವೆ. ಇಲ್ಲಿ ಮಿಥುನ ರಾಶಿಯಲ್ಲಿ ಅಂದ್ರೆ ಮೃಗಶಿರಾ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ. ಈ ನಕ್ಷತ್ರದವರು ಆ ಪಾದಗಳನ್ನು ತಿಳಿಸಲಾಗಿದೆ. ಆ ಮಿಥುನ ರಾಶಿಯಲ್ಲಿ ಜನಿಸಿರ್ತೀರಾ ನೋಡಿ. ಯಾರಾದ್ರೂ ಒಂದು ತಪ್ಪು ತಿಳುವಳಿಕೆ ಇದೆ ಎಲ್ಲರಿಗೂ ಕೂಡ. ಯಾರಾದ್ರೂ ತಮ್ಮ ಹೆಸರು ಕಾದಲ್ಲಿದ್ರೆ ಕಾ ಕಾ ಕಿ ಕಿ ಕು ಕು ಕೆ ಕೆ ಕೈ ಕು ಕ ಕಂ ಕಹ, ಈ ಕಾದಲ್ಲಿದ್ರೆ ಕೆ ಇಂದ ಶುರು ಆಗ್ಬಿಟ್ರೆ ಏನ್ ಅನ್ಕೊಂತಾರೆ, ತಾವು ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀವಿ ಅನ್ಕೊಂತಾರೆ. ಅದು ತಪ್ಪು. ನೀವು ಈಗ ಆಲ್ರೆಡಿ ಗೂಗಲ್ ಅಲ್ಲೇ ಚೆಕ್ ಮಾಡ್ಕೊಂಡು ನೋಡಬಹುದು ನಿಮ್ಮ ರಾಶಿ ಯಾವುದಂತ. ಡೇಟ್ ಆಫ್ ಬರ್ತ್ ಹಾಕ್ರಿ. ಒಂದೊಂದ್ ದಿನಕ್ಕೆ ಒಂದೊಂದ್ ನಕ್ಷತ್ರ ಇರುತ್ತೆ. ಆಲ್ಮೋಸ್ಟ್ ಒಂದೊಂದ್ ದಿನ ಎರಡು ನಕ್ಷತ್ರಗಳು ಕೂಡ ಬರ್ತವೆ. ಆ ಡೇಟ್ ಆಫ್ ಬರ್ತ್ ಹಾಕಿದ್ರೆ, ಟೈಮ್ ಹಾಕಿದ್ರೆ ಅಲ್ಲಿ ನಕ್ಷತ್ರವನ್ನು ತೋರಿಸ್ತದೆ, ರಾಶಿಯನ್ನು ಕೂಡ ತೋರಿಸ್ತದೆ. ಆ ಹೆಸರಿನ ಮೇಲೆ ನೀವು ರಾಶಿಯನ್ನ ನೋಡ್ಕೊಳಕ್ ಹೋಗ್ಬೇಡಿ. ಆಯ್ತು, ಮಿಥುನ ರಾಶಿಗೆ ನೋಡಿ, ಯಾವಾಗ್ಲೂ ಸ್ವಲ್ಪ ಆಕರ್ಷಣೆ ಇರ್ತದೆ ಆ ರಾಶಿಗೆ. ಯಾರು ಹುಟ್ಟಿರ್ತಾರೋ ಅವರಿಗೆ ಆ ಜನರು ಅಟ್ರಾಕ್ಟ್ ಆಗ್ತಾರೆ. ಆ ಆ ರೀತಿ ಏನ್ ಕಪ್ಪಗಿದ್ರು ಚಿಂತೆ ಇಲ್ಲ ನೀವು, ಅಥವಾ ಬೆಳ್ಳಗಿದ್ರು ಚಿಂತೆ ಇಲ್ಲ, ನಿಮ್ಮ ರಾಶಿಗೆ ಒಂದು ಸೆಳೆತ ಇದೆ, ಒಂದು ಶಕ್ತಿ ಅಟ್ರಾಕ್ಷನ್ ಇದೆ. ಇದು ನಿಮ್ಮ ಪ್ಲಸ್ ಪಾಯಿಂಟ್. ಮತ್ತೊಂದು, ಮಿಥುನ ರಾಶಿಗೆ ಅಧಿಪತಿ ಬಂದು ಬುಧ ಆಗಿರ್ತಾನೆ. ಬುಧ ನೋಡಿ, ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನ ದೇವಸ್ಥಾನಕ್ಕೆ ಬುಧವಾರ ಸಾಯಂಕಾಲ ಹೋಗಿ ಬರೋದ್ರಿಂದ, ನಾರಾಯಣ ಸಂಬಂಧಿ ದೇವಸ್ಥಾನ ಯಾವುದಾದ್ರೂ ಆಗಿರ್ಬೋದು, ವೆಂಕಟೇಶ್ವರ, ಬಾಲಾಜಿ, ಶ್ರೀನಿವಾಸ, ಯಾವುದಾದ್ರೂ ಆಗಿರ್ಲಿ, ಕೇಶವ, ಈ ದೇವಸ್ಥಾನಗಳಿಗೆ ಹೋಗಿ ಬರೋದ್ರಿಂದ, ಅಲ್ಲಿ ಸಾಧ್ಯವಾದರೆ ಹೆಸರು ಕಾಳು ದಾನ ಮಾಡೋದ್ರಿಂದ, ಹಸಿರು ಬಟ್ಟೆ ದಾನ ಮಾಡೋದ್ರಿಂದ ಆ ಹಸಿರು ತರಕಾರಿಗಳನ್ನು ದಾನ ಮಾಡೋದ್ರಿಂದ ಕೂಡ ಮಠಗಳಿಗೆ ಈ ಬುಧ ಆಕ್ಟಿವೇಟೆಡ್ ಆಗಿರ್ತಾನೆ. ನಿಮ್ಮ ಒಂದು ಸಕ್ಸಸ್ ಅನ್ನ ನೀವು ಹೆಚ್ಚು ಮಾಡಿಕೊಳ್ಳಬಹುದು. ನೋಡಿ, ಮಠಗಳಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಅಂ ಸೊಪ್ಪು ತರಕಾರಿ, ಹಸಿರು ತರಕಾರಿ, ಸೊಪ್ಪು ಆಲ್ಮೋಸ್ಟ್ ಹಸಿರೇ ಇರುತ್ತೆ, ಆ ಕೊಟ್ರೆ ನಿಮಗೆ ಒಳಿತಾಗುತ್ತದೆ. ಆ ವಿಶೇಷ ಏನಪ್ಪಾ ಅಂದ್ರೆ ಈ ಶಿವಲಿಂಗದ ಬಗ್ಗೆ ತಿಳಿಸ್ತಾ ಇದ್ದೀವಿ ಇದನ್ನ. ಆ ಅರುಣಾಚಲೇಶ್ವರ ದೇವಸ್ಥಾನ ಬೆಂಗಳೂರಿಂದ ಹೆಚ್ಚು ಕಡಿಮೆ ಇನ್ನೂರು ಕಿಲೋಮೀಟರ್ ದೂರದಲ್ಲಿದೆ ತಮಿಳುನಾಡಿನಲ್ಲಿ. ಅಲ್ಲಿ ಹೋದಾಗ ನೋಡಿ, ಪ್ರತಿ ರಾಶಿಗೂ ಒಂದೊಂದು ಲಿಂಗವನ್ನು ಅಲ್ಲಿ ಹೇಳಲಾಗಿದೆ. ನೋಡಿ, ಇದೆಲ್ಲ ವಿಶಿಷ್ಟ ರಿಸರ್ಚ್ ಅನ್ನು ಮಾಡ್ತಾ ಇದ್ದೇವೆ ನಾವು. ಆ ಒಮ್ಮೆ ಹೋಗಿ ಬಂದ್ರೆ ಏನು ತಪ್ಪಿಲ್ಲ. ಎಲ್ಲಾ ರಾಶಿಗಳಿಗೂ ಅಲ್ಲೊಂದು ಲಿಂಗವನ್ನು ಬರೆದಲ ಬರೆಯಲಾಗಿದೆ, ಅಲ್ಲೊಂದು ಗುಡಿ ಇದೆ ಆ ಲಿಂಗಕ್ಕೆ. ಈ ಬುಧರ ಏನು ಮಿಥುನ ರಾಶಿಗೆ ಇರುವ ಲಿಂಗ ಯಾವುದಪ್ಪ ಅಂದ್ರೆ ಈಶಾನ ಲಿಂಗ. ಮತ್ತೆ ಹೇಳ್ತೇನೆ, ಮಿಥುನ ರಾಶಿಗೆ ಈಶಾನ್ಯ ಲಿಂಗ. ಈ ಈಶಾನ ಲಿಂಗವನ್ನ ದರ್ಶನ ಮಾಡಿಬಿಟ್ಟು ನೀವು ಸಾಧ್ಯವಾದ್ರೆ ಅಲ್ಲಿ ಧ್ಯಾನ ಮಾಡಿ. ಅದಕ್ಕಿಂತಲೂ ವಿಶೇಷವಾಗಿ ಯಥಾಶಕ್ತಿ ಯಥಾಭಕ್ತಿ ನೀವು ಒಂದು ಪೂಜೆಯನ್ನ ಆ ಈಶಾನ ಲಿಂಗಕ್ಕೆ ಮಾಡಿಸೋದ್ರಿಂದ ನಿಮಗೆ ಒಳಿತಾಗ್ತದೆ. ನೋಡಿ, ಎಲ್ಲೆಲ್ಲೋ ಶಾಸ್ತ್ರಿಗಳಿಗೆ ಹೋಗಿ ಎಷ್ಟೆಷ್ಟೋ ಖರ್ಚು ಮಾಡ್ಬಿಡ್ತೀರಾ. ಅದ್ರ ಬದಲು ನಿಮ್ಮ ರಾಶಿಯ ಲಿಂಗವನ್ನಲ್ಲಿ ಶಾಸ್ತ್ರಿಗ ಏನು ಹಿಂದೆ ನಮ್ಮ ಪೂರ್ವಜರು ಅಲ್ಲಿ ಬರ್ದಿದ್ದಾರೆ ಅಂದ್ರೆ ಅಲ್ಲಿ ಏನೋ ಒಂದು ಶಕ್ತಿ ಇರ್ಲೇಬೇಕು. ಆ ಶಾಸ್ತ್ರಿಗಳು ಪಂಡಿತರು ಏನು ಬ ಮಾಡಿದ್ದಾರೆ ಅದು ಯಾವುದು ಸುಳ್ಳಿರಲ್ಲ. ನಂಬುವುದಾದರೆ ಅತ್ಯಂತ ಆತ್ಮವಿಶ್ವಾಸದಿಂದ ನಂಬಿ, ನಂಬಿಕೆಯೇ ದೇವರಲ್ವಾ. ಆದ್ದರಿಂದ ಮಿಥುನ ರಾಶಿಯವರು ಈಶಾನ ಲಿಂಗಕ್ಕೆ ಪೂಜೆಯನ್ನ ಮಾಡಿಸಿ. ಈ ಪೂಜೆಯನ್ನು ಮಾಡಿಸೋದ್ರಿಂದ ಒಳಿತಾಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ನಂಬಿಕೆಯೇ ದೇವರು, ನಂಬಿಕೆ ನೀಡಿ ಪೂಜೆ ಮಾಡಿಸಿ. ನೋಡಿ, ಯಾವುದೇ ಕರ್ಮ ನೋಡಿ, ಶಿವನ ಪೂಜೆ ಮಾಡೋದ್ರಿಂದ ಸಾಕಷ್ಟು ಕರ್ಮಗಳು ಕಳೆಯುತ್ತವೆ. ನೋಡಿ, ಅದಕ್ಕಾಗಿ ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ನೋಡಿ, ಬೀದರ್ನಲ್ಲೂ ಕೂಡ ಪಾಪನಾಶಿನಿ ಲಿಂಗ ಅಂತ ಇದೆ. ನೀವು ಬೀದರ್ನವರಾಗಿದ್ರೆ ಗೊತ್ತಿರುತ್ತೆ. ನೋಡಿ, ಬೀದರಿಂದ ಹಿಡಿದು ಮಲೈ ಮಹದೇಶ್ವರ ಬೆಟ್ಟದವರೆಗೂ ಶಿವಲಿಂಗಗಳನ್ನೇ ಕಾಣಬಹುದು. ದಯವಿಟ್ಟು ನಿಮ್ಮ ನಿಮ್ಮ ಊರುಗಳಲ್ಲಿ ಯಾವ ಶಿವಲಿಂಗಕ್ಕೆ ಅಷ್ಟಾಗಿ ಪೂಜೆ ಸಲ್ಲುತ್ತಿಲ್ಲ ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲಾ ಶಿವಲಿಂಗಗಳಿಗೂ ಪೂಜೆಯನ್ನ ಆರಂಭಿಸಿ. ನಿಮ್ಮ ಶಕ್ತಿ ಯಥಾಶಕ್ತಿ ನಿಮಗೆ ಹೇಗೆ ಮಾಡ್ಬೇಕನ್ಸುತ್ತೋ ನೋಡಿ, ಶಿವ ಜಲಾಭಿಷೇಕ ಮಾಡಿದ್ರೆ ಸಾಕು. ಅಭಿಷೇಕ ಪ್ರಿಯನಾಂ ಈಶ್ವರ.
ಒಂದು ಚಂಬು ನೀರು ತಗೊಂಡ್ಬಿಟ್ಟು ಜಲಾಭಿಷೇಕ ಮಾಡಿಬಿಟ್ರೆ ಸಾಕು, ಶಿವ ತೃಪ್ತನಾಗ್ತಾನೆ. ಇಷ್ಟು ಮಾಡಕ್ ನಾವು ಕಳ್ಕೊಳ್ಳೋದಾದ್ರೂ ಏನು? ಇಷ್ಟು ಮಾಡಿ ಶಿವನಿಗೆ ಜಲಾಭಿಷೇಕ ಇಷ್ಟ. ನಿಮ್ ನಿಮ್ಮ ಊರುಗಳಲ್ಲಿರುವ ಶಿವಲಿಂಗಕ್ಕೆ ನೀವು ಜಲಾಭಿಷೇಕ ಮಾಡಿ, ನಿಮಗೆ ಹೇಗೆ ಮನ್ಸಿಗೆ ತೋಚುತ್ತೋ ಹಾಗೆ ಪೂಜೆ ಮಾಡಿ. ಅದರಲ್ಲೂ ಕೂಡ ಕರ್ಮ ಕಳಿತಾನೇ ಇಲ್ಲ, ಕಷ್ಟ ಕಷ್ಟ ಸೋಲು ನೋವು ಎಲ್ಲ ಅನುಭವಿಸ್ತೀರಿ ಅನ್ನೋದಾದ್ರೆ ದಯವಿಟ್ಟು ಶಿವಲಿಂಗಗಳಿಗೆ, ನಿಮ್ಮೂರಿನ ಶಿವಲಿಂಗಕ್ಕೆ ನೀವು ಶತರುದ್ರಾಭಿಷೇಕವನ್ನು ಮಾಡಿಸಿ. ಆರ್ಥಿಕವಾಗಿ ಸಬಲರಾಗಿದ್ದರೆ ಐದು ಬಾರಿ ಶತರುದ್ರಾಭಿಷೇಕವನ್ನ ತಿಂಗಳಿಗೊಮ್ಮೆ ಮಾಡಿಸ್ಬಿಡಿ. ಇದರಿಂದ ಸಾಕಷ್ಟು ಕರ್ಮಗಳು ಕಳೆಯುತ್ತವೆ. ಇಲ್ಲಪ್ಪ ನಮಗೆ ಆರ್ಥಿಕವಾಗಿ ಚೆನ್ನಾಗಿಲ್ಲ ಅನ್ನೋದಾದ್ರೆ ನಮಗೆ ಕರೆ ಮಾಡಿ, ನಾನೇ ತಿಳಿಸ್ತೇನೆ ಹೇಗೆ ಮಾಡ್ಬೇಕು, ಶಿವನ ಒಲುಮೆಯನ್ನು ಹೇಗೆ ಪಡ್ಕೋಬೇಕು, ಪಾಪಗಳನ್ನು ಹೇಗೆ ನಿವಾರಿಸ್ಕೊಳ್ಬೇಕು, ಕರ್ಮಗಳನ್ನು ಹೇಗೆ ಕಳ್ಕೋಬೇಕು ಅಂತ ತಿಳಿಸ್ತೇನೆ ಶಿವ ಪೂಜೆ ಮೂಲಕ. ವೀಕ್ಷಕರೇ, ಈ Jyotishya JaiHo YouTube ಚಾನಲ್ಗೆ ಸಾಕಷ್ಟು ಜನ ಕರೆ ಮಾಡಿದ್ರು. ಅದರಲ್ಲೂ ಕೂಡ ವಾಮಾಚಾರದಿಂದ ತೊಂದರೆಗೊಳಪಟ್ಟವರು, ಸತಿ ಪತಿಗಳ ಏನು ಕಲಹ ಇತ್ತು ಅವರು, ಆ ಮಗ ಹಠ ಮಾಡ್ತಿದ್ದಾನೆ ಅಂತ ಹೇಳೋ ಕಲೆ ಕರೆ ಮಾಡಿದ್ರು. ಸಾಕಷ್ಟು ವಿಚಾರಗಳಲ್ಲಿ ಕರೆ ಮಾಡಿದ್ರು. ಹ್ಮ್ ಆ ಯಾರು ಡಿಪ್ರೆಷನ್ ಒಂದ್ ಲೆವೆಲಿಗೆ ಬೇಜಾರಾಗಿ ಡಿಪ್ರೆಷನ್ ಲೆವೆಲ್ನಲ್ಲಿ ಇದ್ರು, ಅವರೂ ಕೂಡ ಕಾಲ್ ಮಾಡಿದ್ರು. ಎಲ್ಲರಿಗೂ ನಾವು ಸೂಕ್ತ ಪರಿಹಾರವನ್ನ ತಿಳಿಸಿದ್ದೇವೆ. ಅವರು ನಾ ಹೇಳಿದ ಮಂತ್ರಗಳನ್ನ ಧ್ಯಾನಿಸ್ತಾ ಇದ್ದಾರೆ, ಆಚರಣೆಗಳನ್ನು ಮಾಡ್ತಾ ಇದ್ದಾರೆ, ನಾ ಹೇಳಿದ ದೇವಾಲಯಗಳಿಗೂ ಕೂಡ ಹೋಗಿ ಬಂದಿದ್ದಾರೆ. ಇದುವೇ ನಮ್ಮ ರಿಸರ್ಚ್ ಆಗಿದೆ. ಯಾವ ಮಂತ್ರಗಳು ಶೀಘ್ರವಾಗಿ ಶಕ್ತಿಯನ್ನು ಕೊಡಬಲ್ಲದು ಅಂತ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೇವೆ. ನಿಮ್ಗೇನಾದ್ರೂ ಸಲಹೆ ಬೇಕಾದ್ರೆ ನಮಗೆ ಕರೆ ಮಾಡಿ, ನಾವು ತಿಳಿಸ್ತೇವೆ. ಶುಭವಾಗಲಿ.